ಒಂದು ಬೈಕ್ ತೊಗೊಂಡ್ರೆ ಒಂದು ಬೈಕ್ ಫ್ರೀ ಸರ್. ಈ ಗಾಡಿ ಸಿಂಗಲ್ ಚಾರ್ಜ್ಗೆ ಮುನ್ನೂರೈವತ್ತು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಯಾವ ಇ ವಿ ಸ್ಕೂಟ್ರು ಕೊಡೋದಿಲ್ಲ, ನಮ್ಮ ಗಾಡಿ ಕೊಡುತ್ತೆ. ನೋಡಿ, ಈಗ ಈ ಗಾಡಿ ಲಾಕ್ ಆಗಿದೆ. ಲಾಕ್ ಆಗಿದ ತಕ್ಷಣ ಈ ಗಾಡಿ ಮುಟ್ಟಿದ್ರೆ ಸೈರನ್ ಬರುತ್ತೆ, ಮತ್ತು ಮೋಟ್ರೂ ಮೂವ್ ಆಗೋದು ಇಲ್ಲ, ಮೋಟ್ರು ಜಾಮ್ ಆಗಿಬಿಡುತ್ತೆ. ಇದು ಇದರಲ್ಲಿರೋ ಬೆಸ್ಟ್ ಸೇಫ್ಟಿ ಫೀಚರ್ ಅಂತ ಹೇಳ್ಬೋದು. ಗಾಡಿಗೆ ಕೀನೇ ಬೇಡ, ಇದೊಂದು ಕಾರ್ಡ್ ಇಟ್ಟರೆ ಸಾಕು, ನೀವು ಗಾಡಿನ ಆನ್ ಆಫ್ ಮಾಡ್ಕೋಬೋದು. ಇಟ್ ಒಂದ್ಸಾರಿ ಟಚ್ ಮಾಡಿದರೆ ಆನ್ ಆಗುತ್ತೆ, ಮತ್ತೆ ಟಚ್ ಮಾಡಿದ್ರೆ ಆಫ್ ಆಗುತ್ತೆ ಸರ್. ಇದು ಲೋ ಸ್ಪೀಡ್ ವೆಹಿಕಲ್ಲು, ಇದಕ್ಕೆ ಯಾವುದೇ ರೀತಿಯಾದ ರಿಜಿಸ್ಟ್ರೇಷನ್ ಬೇಕಾಗಲ್ಲ, ಹೆಲ್ಮೆಟ್ ಬೇಕಾಗಲ್ಲ, ಡಿ ಎಲ್ ಬೇಕಾಗಲ್ಲ, ಇದನ್ನು ಹಾಗೆ ಓಡಿಸ್ಬೋದು. ಬಟ್ ನಮ್ಮ ಎಸ್ ಮೊಬಿಲಿಟಿನಲ್ಲಿ ಬ್ಯಾಟ್ರಿಗೆ ಮೂರು ವರ್ಷ ವಾರಂಟಿ ಕೊಡ್ತೀವಿ, ತಗೊಳ್ಳಿ ಸರ್. ಸರ್, ನಮ್ಮ ಕಂಪ್ನಿ ಬಂದು Smobility ಅಂತ ಎಲೆಕ್ಟ್ರಿಕ್ ಬೈಕ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಇಲ್ಲಿ ನಾವು. ಇದು ಕನ್ನಡಿಗರ ಕಂಪನಿ ಬೇಸಿಕಲಿ. ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ನಮ್ಮ Karnataka ದಲ್ಲೇ ಆಗುತ್ತೆ, ಅಂದರೆ ದಬಾಸ್ಪೇಟದಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಗಾಡಿ. ನಮ್ಮ ಕಂಪ್ನಿಯಲ್ಲಿ ಒಂದು ಎರಡು ಮಾಡೆಲ್ಸ್ ಇದ್ದಾವೆ, ಒಂದು ಎಸ್ ಫೋರ್ ಅಂತ, ಇನ್ನೊಂದು ಎಸ್ ತ್ರೀ ಅಂತ, ಎರಡು ಮಾಡೆಲ್ಸ್ ಬರುತ್ತೆ. ಈ ಎಸ್ ಫೋರ್ ಬೈಕ್ನಲ್ಲಿ ನಮಗೆ ಆಫರ್ಸ್ ನಡೀತಾ ಇದೆ ಈಗ ಪ್ರೆಸೆಂಟ್ಲಿ. ಏನಪ್ಪ ಆಫರ್ ಅಂತಂದರೆ, ಈ ಗಾಡಿ ಜೊತೆ ಒಂದು ಗಾಡಿ ನಿಮಗೆ ಫ್ರೀ ಸಿಗುತ್ತೆ, ಇದು ಆಫರ್ ಇರೋದು. ಈ ಗಾಡಿನಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂತಂದರೆ, ಈ ಗಾಡಿ ನಮಗೆ ಮುನ್ನೂರ ಐವತ್ತು ಕಿಲೋಮೀಟರ್ ರೇಂಜ್ ಕೊಡುತ್ತೆ ಸರ್. ಮುನ್ನೂರ ಐವತ್ತು ಯಾವುದೇ ಗಾಡಿಗಳಲ್ಲಿ ಸಿಗಲ್ಲ. ನೀವು ಈಗಾಗಲೇ ನೋಡಿರ್ಬೋದು, ಕಾರಲ್ಲಿ ಮಾತ್ರ ಈ ರೇಂಜ್ ಕ್ಲೇಮ್ ಮಾಡ್ತಾ ಇದ್ದಾರೆ. ನಮ್ಮ ಹತ್ರ ಬನ್ನಿ, ತೊಗೊಳ್ಳಿ, ಟೆಸ್ಟ್ ಡ್ರೈವ್ ಮಾಡಿ, ಮುನ್ನೂರೈವತ್ತು ಕಿಲೋಮೀಟರ್ ರೇಂಜು ಗ್ಯಾರಂಟಿ ಕೊಡ್ತೀವಿ. ಮತ್ತು ಈ ಬ್ಯಾಟ್ರಿ, ಈ ಬೈಕ್ನಲ್ಲಿ ನಾವು ಲಿಥಿಯಂ ಅಯಾನ್ ಬ್ಯಾಟ್ರಿನ ಬಳಸಿದ್ದೇವೆ. ಲಿಥಿಯಂ ಬ್ಯಾಟ್ರಿ ಬ ಅಯಾನ್ ಬ್ಯಾಟ್ರಿನಿಂದ ನಿಮಗೆ ಮೂರು ವರ್ಷ ವಾರಂಟಿ ಸಿಕ್ಕತ್ತೆ. ಈ ಗಾಡಿನಲ್ಲಿ ನಾವು ಮೂರು ಕಿಲೋಮೀಟರ್ ಮೋಟ್ರನ್ನ ಬಳಸಿರ್ತೀವಿ. ಇದು ನಮ್ಮ ಹಬ್ ಮೋಟರ್ ಅಂತ ಕರಿತೀವಿ. ಓಕೆ, ಈ ಮೋಟರ್ನ ಕೊಡ್ತೀವಿ. ಜೊತೆಗೆ ಈ ಗಾಡಿನ ಬಿಲ್ಡ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಚಾಸಿಸು ಹೆವಿಗೆ ಚಾರ್ಸಿಸ್ ಯೂಸ್ ಮಾಡಿದ್ದೀವಿ. ಓವರ್ ಆಲ್ ಕನ್ಸ್ಟ್ರಕ್ಷನ್ ಎಲ್ಲ ಚೆನ್ನಾಗಿದೆ. ಜರ್ಮನ್ ಅಪ್ರೂವ್ ಡಿಸೈನ್ ಇದೆ ಇದು. ಈ ಗಾಡಿ ಫೀಚರ್ಸ್ ತಿಳ್ಕೊಡ್ತೀನಿ ನಿಮಗೆ. ಈ ಗಾಡಿನಲ್ಲಿ ಬಂದು ಟ್ವೆಲ್ ಇಂಚ್ ಟ್ಯೂಬ್ಲೆಸ್ ಟೈರ್ ಬರುತ್ತೆ, ಮತ್ತು ಡಿಸ್ಕ್ ಬ್ರೇಕ್ ಬರುತ್ತೆ, ಮತ್ತು ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಕ್ಕತ್ತೆ. ಯಾವುದೇ ಹಳ್ಳ ಪಳ್ಳ ಏನಿದ್ರು ತಗೊಂಡೋಗುತ್ತೆ ಸೈಲೆಂಟಾಗಿ. ಇಬ್ಬರು ಕೂತ್ಕೊಂಡ್ರು ಗಾಡಿ ನುಗ್ಗತ್ತೆ, ಅದರಲ್ಲೇನು ಮಾತಾಡೋಂಗಿಲ್ಲ, ಆ ಥರ ಗಾಡಿ ಇದು. ಮತ್ತು ಹಿಂದೆ ಬಂದು ನಿಮಗೆ ರೇರಲ್ಲಿ ಡ್ಯೂಯಲ್ ಶಾಕ್ ಅಬ್ಸರ್ವ್ ಬರುತ್ತೆ. ಅದಾದ ನಂತರ ನಿಮಗೆ ಒಳ್ಳೆ ಲೆಗ್ ರೂಮ್ ಸ್ಪೇಸ್ ಸಿಕ್ಕತ್ತೆ. ಯಾರು ಸ್ವಲ್ಪ ಹೈಟ್ ಆಗಿರೋರು ತುಂಬ ಚೆನ್ನಾಗಿ ಗಾಡಿನ ಓಡಿಸ್ಬೋದು. ಅದು ಬಿಟ್ಟರೆ ನಿಮಗೆ ಇದರಲ್ಲಿ ಬಂದು ಡಿಜಿಟಲ್ ಡಿಸ್ಪ್ಲೇಸ್ ಬರುತ್ತೆ. ಡಿಜಿಟಲ್ ಡಿಸ್ಪ್ಲೇನಲ್ಲಿ ನಿಮಗೆ ಇನಿಷಿಯಲಿ ನೀವು ಆನ್ ಮಾಡಿದಾಗ ಪಾರ್ಕಿಂಗ್ ಅಂತ ಸಿಂಬಲ್ ಬರುತ್ತೆ. ಇದು ಬ್ರೇಕ್ ಹಿಡಿದ್ರೆ ಸ್ಟಾರ್ಟ್ ಅಂತ ಲೆಕ್ಕ, ಸ್ಟಾರ್ಟ್ ಆಗುತ್ತೆ ಗಾಡಿ, ಗಾಡಿ ಓಡುತ್ತೆ. ಈ ಗಾಡಿನಲ್ಲಿ ನಿಮಗೆ ಅದರ್ ಫೀಚರ್ಸ್ ಬಿಟ್ಬಿಟ್ಟು ಮೂರು ಸ್ಪೀಡ್ ಗೇರ್ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಒಂದು, ಎರಡು, ಮೂರು. ಇದು ಮೂರು ಗೇರ್ನಲ್ಲಿ ಮೂರು ಥರ ಸ್ಪೀಡ್ ಹೋಗುತ್ತೆ. ನಿಮ್ಮ ಲೋಡ್ ಕೆಪ್ ಕೆಪಾಸಿಟಿ ತಕ್ಕಂಗೆ ಅಥವಾ ಅಪ್ಪು ಡೌನ್ ಇದ್ದಾಗ ನೀವು ಚೇಂಜ್ ಮಾಡ್ಕೋಬೋದು ಗೇರ್ನ. ಲೋ ಸ್ಪೀಡಲ್ಲಿ ನೋಡಿದ್ರೆ ನಿಮಗೆ ಒಳ್ಳೆ ಮೈಲೇಜ್ ಬರುತ್ತೆ, ಆಯಿತಾ. ಅದು ಬಿಟ್ಟು ನಿಮಗೆ ಇದರಲ್ಲಿ ಈ ಗಾಡಿನಲ್ಲಿ ರಿವರ್ಸ್ ಆಪ್ಷನ್ ಬೇರೆ ಇದೆ. ರಿವರ್ಸ್ ಒಂದು ಸಾರಿ ಬಟನ್ ಒತ್ತಿದ್ರೆ ನಿಮಗೆ ಆರ್ ಅಂತ ಸಿಂಬಲ್ ಬರುತ್ತೆ, ರಿವರ್ಸ್ ಗಾಡಿ ಓಡುತ್ತೆ. ನೋಡಿ ಮೋಟರ್ನ.
ಈ ಗಾಡಿನಲ್ಲಿ ನಿಮಗೆ ಸೇಫ್ಟಿ ಫೀಚರ್ ಇದೆ. ಏನಪ್ಪ ಸೇಫ್ಟಿ ಫೀಚರ್ ಅಂತಂದರೆ, ಇದರಲ್ಲಿ ರಿಮೋಟ್ ಲಾಕ್ಸ್ ಬರುತ್ತೆ. ಇದರಲ್ಲೇ ನೀವು ಲಾಕು ಅನ್ಲಾಕ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಅಡಿಷ್ನಲ್ ಫೀಚರ್ ಇದೆ. ಅದೇನಪ್ಪ ಅಂತಂದರೆ, ಈ ಗಾಡಿನಲ್ಲಿ ಕೀನೇ ಬೇಡ, ಕೀ ಇಲ್ದೇ ಗಾಡಿ ಓಡಿಸ್ಬೋದು. ಹೇಗಪ್ಪ ಅಂತಂದರೆ, ಇದು ಒಂದು ಎನ್ ಎಫ್ ಸಿ ಕಾರ್ಡ್ ಅಂತ ಹೇಳ್ತೀವಿ. ಇದನ್ನು ಇಟ್ಟು ನೀವು ಗಾಡಿನ ಆನು ಆಫು ಮಾಡ್ಕೋಬೋದು. ನೋಡಿ, ಗಾಡಿ ಆನ್ ಆಯಿತು. ಈಗ ನೀವು ಎಲ್ಲಿ ಬೇಕೋ ತೊಗೊಂಡೋಗ್ಬೋದು, ಜೋಬಲ್ಲಿ ಕೀ ಹಾಕ್ಕೊಂಡು ಹೋಗ್ತಾ ಇರ್ಬೋದು. ಅದು ಬಿಟ್ಟು ಬಂದು ಆಮೇಲೆ ನಿಮಗೆ ಮತ್ತೆ ಆಫ್ ಮಾಡಬೇಕು ಅಂದಾಗ ಮತ್ತೆ ಇಟ್ಟರೆ ಇದು ಆಫ್ ಆಗುತ್ತೆ. ಇದೊಂದು ಒಳ್ಳೆ ಫೀಚರ್ ಇದರಲ್ಲಿ. ಕೀ ಲಾಕ್ ಮಾಡಿದ ತಕ್ಷಣ ನಮಗೆ ಲಾಕ್ ಆಗಿಬಿಡುತ್ತೆ. ಮತ್ತು ಏನಾದ್ರು ಟಚ್ ಮಾಡೋಕೆ ಹೋದರೆ ಸೈರನ್ ಬಡ್ಕೊಳ್ಳುತ್ತೆ, ಸೈರನ್ ಬಂದ್ಬಿಡುತ್ತೆ. ಆ ಗಾಡಿ ಯಾರು ಟಚ್ ಮಾಡೋಕ್ಕಾಗಲ್ಲ, ಮೋಟ್ರು ಸಹ ಲಾಕ್ ಆಗುತ್ತೆ. ಈ ಗಾಡಿನಲ್ಲಿ ನಿಮಗೆ ಎಲ್ ಇ ಡಿ ಲೈಟ್ ಸಿಕ್ಕುತ್ತೆ, ಈ ಥರ ಲೈಟ್ಸ್ ಬರುತ್ತೆ. ಮತ್ತು ಈ ಗಾ ಗಾಡಿನಲ್ಲಿ ನೀವು ಮ್ಯಾಕ್ಸಿಮಮ್ ಲೋಡು ಅಂದರೆ ಗಾಡಿನಲ್ಲಿ ಎಷ್ಟು ಜನ ಕೂತ್ಕೋಬೋದು, ಎಷ್ಟು ವೆಯ್ಟ್ ಎಳೆಯುತ್ತೆ ಅಂತಾಗ ಇದು ಮುನ್ನೂರು ಕೆ ಜಿವರೆಗೂ ಲೋಡ್ ಕೆಪಾಸಿಟಿ ಪುಲ್ಲಿಂಗ್ ಇದೆ. ಸರ್, ಈಗ ನಮ್ಮ ಶೋರೂಮಿಂದ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದೀವಿ. ಏನಪ್ಪ ಆಫರ್ ಅಂತಂದರೆ, ಈ ಒಂದು ಹೈ ಸ್ಪೀಡ್ ವೆಹಿಕಲ್ ಅಂದರೆ ತ್ರೀ ಫಿಫ್ಟಿ ಓಡೋ ರೇಂಜ್ ಗಾಡಿ ನೀವು ತಗೊಂಡ್ರೆ ಇದರ ಜೊತೆಗೆ ಲೆಡ್ ಆ್ಯಸಿಡ್ ಬ್ಯಾಟ್ರಿ ಅಳಸು ಅಳವಡಿಸಿರೋ ಈ ಗಾಡಿ ಕಂಪ್ಲೀಟ್ಲಿ ಫ್ರೀ. ಸರಿಯಾಗಿ ಕೇಳಿಸ್ಕೊತಾ ಇದ್ದೀರಾ ಸರ್? ಕಂಪ್ಲೀಟ್ಲಿ ಫ್ರೀಯಾಗಿ ಈ ಗಾಡಿನ ನಿಮಗೆ ಕೊಡ್ತೀವಿ. ಒಂದು ಬೈಕ್ ತೊಗೊಂಡ್ರೆ ಇನ್ನೊಂದು ಬೈಕ್ ಕಂಪ್ಲೀಟ್ಲಿ ಫ್ರೀ. ಈ ಗಾಡಿ ಬಗ್ಗೆ ತಿಳಿಸ್ಕೊಟ್ಟೆ ಕೇಳಿದ್ರಿ. ಮತ್ತೆ ಇನ್ನೊಂದು ಗಾಡಿ ನಮ್ಮಲ್ಲಿದೆ. ಇದು ಬಂದು ನಿಮಗೆ ಅಫೋರ್ಡಬಲ್ ರೇಂಜಲ್ಲಿ ಸಿಗುತ್ತೆ ನಿಮಗೆ ಈ ಗಾಡಿ. ಅಂದರೆ ಪ್ರೈಸ್ ಇದಕ್ಕಿಂತ ಸ್ವಲ್ಪ ಕಡಿಮೆ ಇರುತ್ತೆ. ಈ ಗಾಡಿ ಮೈಲೇಜ್ ಬಂದೊಂದು ಟೂ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ ಬರುತ್ತೆ. ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಏನಿಲ್ಲ, ಬರೀ ಬ್ಯಾಟ್ರಿ ವೇರಿ ಆಗುತ್ತೆ ಅಷ್ಟೇ, ಮತ್ತು ರೇಂಜ್ ಚೇಂಜ್ ಆಗುತ್ತೆ. ಟೂ ಹಂಡ್ರೆಡ್ ಕಿಲೋಮೀಟ್ರ್ ರೇಂಜ್ ಕೊಡುತ್ತೆ ಇದು. ಮೋಟರು ಎಲ್ಲ ಸೇಮ್ ಸ್ಟ್ಯಾಂಡರ್ಡು, ನಾವು ಏನು ಎಕ್ಸ್ಪ್ಲೇನ್ ಮಾಡಿದ್ದೀವಿ ಅದೇ ಇರುತ್ತೆ ಇದಕ್ಕೂ. ಮತ್ತು ಇದರಲ್ಲಿ ಒಂದೇ ಒಂದು ಸ್ಪೆಷಲ್ ಆಫರ್ ಇದೆ ಸರ್. ಸ್ಪೆಷಲ್ ಆಫರ್ ಏನಪ್ಪ ಅಂತಂದರೆ, ಈ ಗಾಡಿ ತೊಗೊಂಡ್ರೆ ನಿಮಗೆ ಐವತ್ತೈದು ಇಂಚಿನ L E D T V ಫ್ರೀಯಾಗಿ ಸಿಕ್ಕುತ್ತೆ ಸರ್. ಈಗ ನಮ್ಮಲ್ಲಿ ಇದು ಲೋ ಸ್ಪೀಡಲ್ಲಿ ಮಾಡಲ್ ಒಂದಿದೆ. ಲೋ ಸ್ಪೀಡ್ನಲ್ಲಿ ನಿಮಗೆ ಆ್ಯಕ್ಚುಲಿ ಆರ್ ಟಿ ಒ ಬೇಕಾಗಲ್ಲ, ರಿಜಿಸ್ಟ್ರೇಷನ್ ಅಪ್ಲೈ ಆಗಲ್ಲ, ಇನ್ಶೂರೆನ್ಸು ಬೇಕಾಗಲ್ಲ, ಹೆಲ್ಮೆಟ್ಟು ಹಾಕೋಬೇಕಾದಿಲ್ಲ, ಸೇಫ್ಟಿಗೋಸ್ಕರ ನೀವು ಹಾಕೋಬೋದು. ಈ ಲೋ ಸ್ಪೀಡ್ ವಿಶೇಷತೆ ಏನಪ್ಪ ಅಂದರೆ ನಿಮಗೆ ಇದು ಎಕೋ ಫ್ರೆಂಡ್ಲಿ ವೆಹಿಕಲ್ಲು, ಪೊಲ್ಯೂಷನ್ ಇಲ್ಲ, ನಾಯ್ಸ್ ಇಲ್ಲ, ಈ ಥರ ಇರುತ್ತೆ. ಮತ್ತು ಇದು ನಿಮಗೆ ನಲ್ವತ್ತರಿಂದ ಅರವತ್ತು ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ ಗಾಡಿ. ಗಾಡಿನಲ್ಲಿ ಸೇಮ್ ಫೀಚರ್ಸ್ ನಾನು ಎಕ್ಸ್ಪ್ಲೇನ್ ಮಾಡ್ದಂಗೆ ನಿಮಗೆ ಇದರಲ್ಲೂ ಎಲ್ ಇ ಡಿ ಡಿಸ್ಪ್ಲೇ ಬರುತ್ತೆ, ಮತ್ತು ಸೇಮ್ ಸಿಮಿಲರ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇರುತ್ತೆ, ಬ್ಯಾಕಲ್ಲಿ ಡ್ಯೂಯಲ್ ಸಸ್ಪೆನ್ಷನ್ ಬರುತ್ತೆ, ಮತ್ತು ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಬರುತ್ತೆ, ಬ್ಯಾಕಲ್ಲಿ ಡ್ರಮ್ ಬ್ರೇಕ್ಸ್ ಬರುತ್ತೆ. ಸರ್, ಈ ಗಾಡಿನಲ್ಲಿ ನಿಮಗೆ ಒಳ್ಳೆ ಲೆಗ್ ರೂಮ್ ಸ್ಪೇಸ್ ಸಿಕ್ಕತ್ತೆ, ಮತ್ತು ನಿಮಗೆ ಒಳ್ಳೆ ಬೂಟ್ ಸ್ಪೇಸು ಸಿಕ್ಕತ್ತೆ ಲಗೇಜ್ ಹಾಕೊಳ್ಳಿಕ್ಕೆ. ಮತ್ತು ಇದರಲ್ಲಿ ನೀವು ಗ್ಯಾಸ್ ಸಿಲಿಂಡ್ರ್ ಕೂಡ ಕ್ಯಾರಿ ಮಾಡ್ಬೋದು, ವಾಟರ್ can ಕೂಡ ಕ್ಯಾರಿ ಮಾಡ್ಬೋದು, ಗ್ರಾಸರೀಸ್ ಕ್ಯಾರಿ ಮಾಡ್ಬೋದು, ಅಷ್ಟಿರುತ್ತೆ ಸರ್. ಮತ್ತು ಈ ಗಾಡಿನಲ್ಲೂ ಸೇಫ್ಟಿ ಫೀಚರ್ಸು ಸಿಮಿಲರ್ ಇರುತ್ತೆ. ಇದರಲ್ಲೂ ರಿಮೋಟ್ ಲಾಕ್ ಇರುತ್ತೆ, ಮತ್ತು ಲಾಕ್ ಮಾಡಿ ನೀವು ತೆಗೆದುಬಿಟ್ಟ ಮೇಲೆ ನಿಮಗೆ ಮೋಟ್ರು ಯಾವುದೇ ಕಾರಣಕ್ಕೂ ತಿರುಗೋದೇ ಇಲ್ಲ, ಆ ಥರ ಫೀಚರ್ ಇದೆ. ಮತ್ತು ಇದರಲ್ಲೂ ನಿಮಗೆ lights, L E D lights ಎಲ್ಲ ಬರುತ್ತೆ.
ಸರ್, ಈ ಗಾಡಿನಲ್ಲಿ ನಿಮಗೆ ಐವತ್ತು ಸಾವಿರದಿಂದ ಎಂಬತ್ತೈದು ಸಾವಿರವರೆಗೂ ಗಾಡಿ ಸಿಕ್ಕತ್ತೆ. ಮತ್ತು ಇದರಲ್ಲಿ ಒಂದು ಸ್ಪೆಷಲ್ ಆಫರ್ ಇದೆ. ಏನಪ್ಪ ಅಂತಂದರೆ, ಎಪ್ಪತ್ತು ಸಾವಿರ ಇರೋ ಲಿಥಿಯಂ ಅಯನ್ ಬ್ಯಾಟ್ರಿ ಬಳಸಿರೋ ಗಾಡಿ ನಿಮಗೆ ಐವತ್ತು ಸಾವಿರಕ್ಕೆ ಆಫರ್ನಲ್ಲಿ ಸಿಗ್ತಾ ಇದೆ ಸರ್. ಎಸ್ ತ್ರೀ ಮಾಡಲಲ್ಲಿ ಮತ್ತೊಂದು ವೇರಿಯಂಟ್ ಇದೆ. ಅದರಲ್ಲಿ ನಿಮಗೆ ನೂರ ಐವತ್ತು ಕಿಲೋಮೀಟ್ರ್ ಬರುವಂಥ ಗಾಡಿ one lakh ten thousand pricing ಇದೆ. ಈ ಗಾಡಿ ಆಫರ್ನಲ್ಲಿ ನಿಮಗೆ ಎಂಬತ್ತೈದು ಸಾವಿರಕ್ಕೆ ಕೊಡ್ತಾ ಇದ್ದೀವಿ. ಸರ್, ನಮ್ಮ ಶೋರೂಮ್ ಬಂದು Rajaji Nagar ಫೋರ್ತ್ ಬ್ಲಾಕ್ Bengaluru ಲ್ಲಿ ಇದೆ, ಮತ್ತು ತುಮಕೂರಲ್ಲೂ ಇದೆ, ಮತ್ತು ಗುಬ್ಬಿನಲ್ಲೂ ಇದೆ. ಮತ್ತು ಆಲ್ ಓವರ್ Karnataka ನೂ ನಾವು ಡೆಲಿವರೀಸ್ ಕೊಡ್ತೀವಿ ಕಾರ್ಗೋ ಮುಖಾಂತರ. ಕಾರ್ಗೋ ಚಾರ್ಜಸ್ ಏನಿದೆ ಅದು ಎಕ್ಸ್ಟ್ರಾ ಬೀಳುತ್ತೆ ಅಷ್ಟೇ. ನಿಮಗೆ ಸೇಫಾಗಿ ಡೆಲಿವರಿ ನಿಮಗೆ ಡೋರ್ ಸ್ಟೆಪ್ಪಿಗೆ ಸಿಗುತ್ತೆ ಸರ್. ಅದು ಬಿಟ್ಟು ಈ ಗಾಡಿಗಳಿಗೆಲ್ಲ ನಿಮಗೆ ಲೋನ್ ಫೆಸಿಲಿಟಿನೂ ಅರೇಂಜ್ ಆಗುತ್ತೆ. ನಿಮಗೆ ಒಳ್ಳೆ ಸಿಬಿಲ್ ಸ್ಕೋರ್ ಇದ್ದಲ್ಲಿ ನಿಮಗೆ ಝೀರೋ ಡೌನ್ ಪೇಮೆಂಟ್ಗೂ ಗಾಡಿ ಸಿಕ್ಕತ್ತೆ. ಮತ್ತು ಕ್ಯಾಶ್ ಪೇಮೆಂಟ್ ಮಾಡ್ಬೋದು, ಚೆಕ್ ಪೇಮೆಂಟ್ ಮಾಡ್ಬೋದು, ಮತ್ತು ನೀವು ಯು ಪಿ ಐ ಕೂಡ ಪೇಮೆಂಟ್ ಮೋಡ್ ಯೂಸ್ ಮಾಡ್ಕೋಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ವೆಹಿಕಲ್ಸ್ ಎಲ್ಲ ಬಂದು ಮ್ಯಾನುಫ್ಯಾಕ್ಚರ್ ಆಗೋದು ನಮ್ಮ ದಾಬರ್ಸ್ಪೇಟೆಯಲ್ಲಿರೋ ಫ್ಯಾಕ್ಟ್ರಿನಲ್ಲೇ ಆಗುತ್ತೆ. ಹಾಗಾಗಿ ನಿಮಗೆ ಸರ್ವೀಸು, ಸ್ಪೇರ್ಸು ಯಾವುದಕ್ಕಾಗಲಿ ಏನೂ ತೊಂದರೆ ಆಗೋದಿಲ್ಲ. ಯಾವಾಗ ಬೇಕೋ ಯಾವ ಸ್ಪೇರ್ಸು ಎಲ್ಲದಕ್ಕೂ ಕಸ್ಟಮರ್ಗೆ ಅವೈಲೇಬಿಲಿಟಿ ಇರುತ್ತೆ ಸರ್. ಸರ್, ನಿಮಗೇನಾದ್ರು ಬೆಸ್ಟ್ ಕ್ವಾಲಿಟಿ ಎಲೆಕ್ಟ್ರಿಕ್ ಬೈಕು, ಒಳ್ಳೆ ಬ್ಯಾಟ್ರಿ ಯೂಸ್ ಮಾಡಿರೋದು, ಒಳ್ಳೆ ಮೋಟ್ರ್ ಯೂಸ್ ಮಾಡಿರೋಂಥದ್ದು ಎಲೆಕ್ಟ್ರಿಕ್ ಬೈಕ್ ನಿಮ್ಗೆ ಬೇಕಾ? ಬನ್ನಿ ಸರ್ ನಮ್ಮ Smobility ಶೋರೂಮ್ಗೆ.